ಶಾಶ್ವತ ಅಲ್ಲ ಈ ಪ್ರಪಂಚದಲ್ಲಿ. ಅದಕ್ಕೆ ದ್ವೇಷ, ಮೋಸ, ಅತಿ ವ್ಯಾಮೋಹ ದೂರ ಇದ್ರು ಒಳ್ಳೆಯದು. ದ್ವೇಷ ಮಾಡಿ ದುರ್ಯೋಧನ ಕೆಟ್ಟ, ಜಾಸ್ತಿ ಮಾತಾಡಿ ವಿಕ್ರಮರಾಜ ಕೆಟ್ಟ, ವ್ಯಾಮೋಹಕ್ಕೆ ಸಿಕ್ಬಿಟ್ಟು ರಾವಣ ಕೆಟ್ಟೋಗ್ಬಿಟ್ಟ. ಈ ಲೋಕದಲ್ಲಿ ದ್ವೇಷ ಜಾಸ್ತಿ ನೋಡಿ. ನೋಡಿ, ಯಾರು ಕೆಟ್ಟೋರಲ್ಲ, ಯಾರು ಏನ್ ಕೆಟ್ಟೋರಲ್ಲ, ಸಮಯ ಕೆಟ್ಟದ್ದು. ಚೆನ್ನಾಗಿದ್ದ ಅಣ್ಣ ತಮ್ಮಂದ್ರು ಜಗಳ ಆಡ್ಬಿಡ್ತಾರೆ, ಚೆನ್ನಾಗಿ ಸ್ನೇಹಿತರು ದೂರ ಆಗ್ಬಿಡ್ತಾರೆ. ಅದ್ಯಾಕಪ್ಪ ಹತ್ತು ವರ್ಷದಿಂದ ಚೆನ್ನಾಗಿದ್ದವ್ರು ಇವತ್ತು ಜಗಳ ಆಡಿದ್ರು ಅಂದ್ರೆ ಅವ್ರದೇನ್ ತಪ್ಪಿಲ್ಲ, ಒಂದು ಕೆಟ್ಟ ಸಮಯ ಅಂತಿದೆ ಈ ಪ್ರಪಂಚದಲ್ಲಿ. ಕೆಟ್ಟಗಳಿಗೆ ಅಂತಾರೆ, ಏನೋ ಒಂದ್ ಕೆಟ್ಟಗಳಿಗೆ ಮರ್ತು ಬಿಡಪ್ಪ ಅಂತಾರೆ, ಮರಿಬೇಕು, ಮರೀಕ್ ಸಿದ್ಧ ಇಲ್ಲ. ಕಡ್ದಾಡಿ ಬಡ್ದಾಡಿ ಕೋರ್ಟ್ಗೆ ಹೋಗಿ ಇಪ್ಪತ್ತು ವರ್ಷ ಒದ್ದಾಡಿ ಗುದ್ದಾಡ್ ಬಂದ್ ಅಣ್ಣ ತಮ್ಮದಿರ್ಬೇಕಾದ್ರೆ ಸರಿ ಮಾಡ್ಬೋದು, ಈ ವಾರರ್ಗಿದ್ದ ಸರಿ ಮಾಡೋಕ್ ಆಗುದಿಲ್ಲ. ಅವ್ರದ್ದು ಹಠ, ನಾನು ನನ್ನ ಎಡಗಾಲ್ನೂ ಮಡಗುದಿಲ್ಲ ಅವ್ರ ಮನೆಗೆ ಅನ್ನೋದು. ಏನೋ ಒಂದ್ ಟೈಮ್ ಆಗಿರ್ತದಪ್ಪ ಕೆಟ್ಟದ್ದು, ಮರ್ತು ಬಿಡ್ಬೇಕಲ್ಲ. ಏನ್ ದ್ವೇಷ ಮಾಡ್ಕೊಂಡಿರು ಒಂದ್ ಸಾವಿರ ವರ್ಷ ಬದುಕವ ಇಲ್ಲಿ? ಅರವತ್ತು ತುಂಬಿಸೋದೇ ಕಷ್ಟವಾಗಿ ಕುಂತದ ಇವಾಗ. ತೊರೆಚಕ್ನವ್ರು ಇಬ್ರು ಅಣ್ಣ ತಮ್ಮದ್ರು ಯಾವ್ದೋ ಒಂದ್ ಹತ್ತು ಕುಂಟೆ ಮಾತಿಗೆ ಜಗಳ ಆಡಿದ್ರು, ಒಡೆದಾಡಿದ್ರು, ಕಡ್ದಾಡಿದ್ರು, ಬಡದಾಡಿದ್ರು, ಕೋರ್ಟ್ ಹೊಂಟೋದ್ರು. ನಡೀತು ಒಂದ್ ಇಪ್ಪತ್ತು ವರ್ಷ ಕೇಸು. ಇವನು ಪೂರಾ ಗೆದ್ದಂಗಲ್ಲ, ಅವನು ಪೂರಾ ಗೆದ್ದಂಗಲ್ಲ. ಜೊತೆಗೋಯ್ತಿದ್ದವ್ರಿಗೆ ಏನು ಯೋಚನೆ ಇಲ್ಲ, ಒಳ್ಳೆ ಎಣ್ಣೆ ಗಿಣ್ಣೆ ಹೊಡ್ಕೊಂಡ್ ಬಾಳ್ಗಿಡ್ ತಿನ್ಕೊಂಡ್ರ ಅವ್ರು. ಅಡ್ಲಾ ಬುಟ್ಟಿಯ ನಿಮ್ಮ ಅಣ್ಣ ನಾನ್ ಕರ್ಕೋದು ಇವ್ರು. ನಿನ್ ತಮ್ಮನ ಮುಂಚೆಲ್ಲ ಅವನ್ ಮುಂಚೆ ತಲೆ ಬಗ್ಸುದು ಒಂದೇ, ಸಾಯಿದು ಒಂದೇ ಅಂತ ಅವನು ಕರ್ಕೋದ್ರು. ಒಟ್ಟಲ್ಲಿ ಅವ್ರು ಹೆಂಗೋ ಹಚ್ಕಡೆ ಉಣ್ಕ ತಿನ್ಕೊಂಡಿದ್ರು, ಇವ್ರ ಕತ್ ಮುಗ್ದೋಯ್ತು. ಕೊನೆಗೆ ಯಾಕೋ ಸರೋಗುದ ಬಿಡ್ಲಾ, ನೀನೇ ಐದ್ ಕುಂಟೆ ಮಾಡಿಕೊ, ನಾ ಐದ್ ಕುಂಟೆ ಮಾಡಿಕೊ ಅಂತ ಚಾಪಕ ಆಗ್ಬಿಟ್ರು. ಎಲ್ಲ ಆಯ್ತು. ಒಂದು ಕೇಸೆಲ್ಲ ಮುಗಿದು ಇಪ್ಪತ್ತು ವರ್ಷ ಮುಗೀತು, ಅದಾಗಿ ಐದು ವರ್ಷ ಆಯ್ತು. ಇಷ್ಟೆಲ್ಲ ಆದ್ಮೇಲೆ ಮಾತಾಡೋದು ಉಂಟಾ? ಇಬ್ರು ಮಾತಾಡ್ತಿರ್ಲಿಲ್ಲ. ಈ ತಮ್ಮನ ಮಗಳು ಮದುವೆ ಮದುವೆ ಬಂತು, ಯಾರೋ ಗಣ್ಣವ್ರು ಬಂದು ನೋಡ್ಕೊಂಡು ಹೋದ್ರು, ಎಲ್ಲ ನಿರ್ಧಾರ ಆಯ್ತು, ಎಂಗೇಜ್ಮೆಂಟ್ ಒಪ್ಪಿಳ್ಳ ಮಾಡ್ಬೇಕು ಅಂತ. ಈ ತಮ್ಮ ಊರ ಯಜಮಾನ್ ಹತ್ರ ಹೋದ, ನಾಳಕ್ ಬಾರೋ ನನ್ ಮಗಳದು ಎಂಗೇಜ್ಮೆಂಟ್ ಅದ್ ನಾಳಕ್ಕೆ ನೀನೇ ನಿಂದೆ ಮುಂದೆ ನಿಂತ್ ಮಾಡು. ಮಗ ಬೈಲಿ, ನಾನು ಊರ್ಗೆ ಯಜಮಾನ ಇರ್ಬೋದು, ನಿನ್ ಮನೆಗಲ್ಲ. ನಿನ್ ಮನೆಗ್ ದೊಡ್ಡವನ್ ಯಾರು ಹೇಳು? ನಿಮ್ಮ ಅಣ್ಣ. ಹೋಗ ಅವನ್ ಕರಿಲ್ಲ ಅಂದ. ಓ, ಬಾ ಕಡ್ದು ಕೆಲಸ ನೋಡು ಅವನ್ನ, ಆ ನನ್ ಮಗನ ನಾನು ಮದ್ವೆ ನಿಂತೋದ್ರು ಕರೀತಿಲ್ಲ ಅಂದ ಅವನು. ಲೋ ಮಗ, ತಿಳುವಳಿಕೆ ಇದ್ದದ ಇಲ್ವಾ ನಿನಗೆ? ಏನ್ಲ ಇದು ಸಮಯ, ಇಂತ ಮಾತಾಡ್ತೀಯಲ್ಲ ನೀನು? ನಿಮ್ಮ ಅಪ್ಪನಂತೂ ಇಲ್ಲ, ಅಣ್ಣನೇ ಅಪ್ಪನ್ ಸಮಾನಕ್ಕ ನಮ್ಮ ಮಗ, ಅವನ್ ಕರೀತಾರೆ ಭಗವಂತೊಪ್ಪನೇನೋ ಅಂದ. ಸರಿ ಕಣಪ್ಪ ಯಜಮಾನ, ನಾನು ಹೋಗಿ ಕರೀತೀನಿ, ಅವ್ನ್ ಬಂದಾನ ಅಂದ ಅವನು. ಬರ್ತಾನ ಹೋಗು, ಬರುದಿಲ್ಲ ಅಂದ್ರೆ ಒಂದ್ ಕೆಲ್ಸ ಮಾಡಪ್ಪ, ನೀನ್ ಹೋಗ್ ಕರಿ, ಬರುದಿಲ್ಲ ಅಂದ್ರೆ ಕಾಲ್ ಕಟ್ಕೊಬಿಡು, ಹಂಗೂ ಬರ್ದೆ ಹೋದ್ರೆ ಅವನ್ ಹಣೆ ಬರ ಅಂದ ಅವನು. ಆಯ್ತು ಬಿಡಪ್ಪ, ನಿನ್ ಸಲ ಹೋಗಿ ಕೂಗ್ತೀನಿ ಅಂದ. ಬಂದ, ಅಣ್ಣನ ಮನೆ ಪಕ್ಕದ ಬೀದಿಲೇ ಇತ್ತು. ಬಂದ, ಅಲ್ಲಿ ತಮ್ಮ ಬರ್ತಾರದ್ ನೋಡ್ಬಿಟ್ಟು ಬಿಡಿ ಶತ ಕೂತಿದ್ವ ಇವನು ಹತ್ತಕ್ ತಿರಿಕ ಕೂತ್ಕೊಬಿಟ್ಟ ಗೋಡೆ ಕಡೆಗೆ. ಅಣ್ಣ ಬಂದ್ ಪಕ್ಕದಲ್ಲಿ ಕೂತ್ಕೊಂಡ, ಇವನು ಮಾತಾಡ್ತಿಲ್ಲ ಅವನು ಮಾತಾಡ್ತಿಲ್ಲ. ಇಪ್ಪತ್ತೈದು ವರ್ಷ ಆಗದೆ ಮಾತಾಡಿ ಹೆಂಗ್ ಮಾತಾಡೋದು? ಕೊನೆಗೆ ಇವನೇ ಧೈರ್ಯ ಮಾಡ್ಬಿಟ್ಟ, ಅಣ್ಣ ಅಂದ. ಯಾವನ್ಲ ನಿಮ್ಮ ಅಣ್ಣ ಅಂದ ಅವನು. ನೀನೇ ಕಣಪ್ಪ ಇನ್ಯಾರು ಅಂದ. ನಾನಲ್ಲ ಕಲಲೋ, ಅವತ್ತು ಸ್ಕೂಟರ್ ಕುಣ್ಸ್ಕೊಂಡು ಮೀಸೆ ತಿರಿಕ ಕರ್ಕೊಯ್ತಿದ್ರಲ್ಲ ಕಣ್ಣನ್ ಮಕ್ಳು, ಮದ್ದೂರ್ ಕೋರ್ಟ್ಗೂ ಮಂಡ್ಯದ ಕೋರ್ಟ್ಗೂ ಅವ್ರ ಕನ್ ಹೋಗು ನಿಮ್ ಅಣ್ದಿರು ಅಂದ. ಯೋ ಅವ್ರ ಕತೆ ಎಲ್ಲ ಬಿಡಪ್ಪ ಈಗ ಅಂದ. ಬಿಟ್ಬಿಟ್ಟಿಯಾ ನೀ ಹೊಸೇನೇ ಮಾಡ್ದಪ್ಪ, ಹೊಸಿ ಒಟ್ಟುರ್ಸ್ತಪ್ಪ ನನಗೆ ಅಂದ. ಆಯ್ತು, ನಾನ್ ಒಟ್ಟುರ್ಸುದ್ನೋ ನೀನ್ ಒಟ್ಟುರ್ಸುದ್ನೋ ಏನೋ ಒಂದ್ ಆಯ್ತು, ಈಗ ಅವೆಲ್ಲ ಬೇಡ, ನಿನಗೂ ತಲೆ ಬೆಳಗಾಗದೆ ನನಗೂ ವಯಸ್ಸಾಯ್ತು, ಗುದ್ದಾಡ್ಕೊಂಡಿರೋಕ್ ಆಗೋದಿಲ್ಲ, ಈಗ ಅವೆಲ್ಲ ಬಿಟ್ಬಿಟ್ಟು ನಾಳಕ್ಕೆ ಮಗಳದು ಎಂಗೇಜ್ಮೆಂಟು ಬಾ ಅಂದ. ಎಂಗೇಜ್ಮೆಂಟಾ? ಯಾವ ಎಂಗೇಜ್ಮೆಂಟ್ ಆರ ಮಾಡ್ಕೋ, ತಿಥಿನಾರ ಮಾಡ್ಕೋ, ನಾ ಬರೋದಿಲ್ಲ ಅಂದ. ಬರ್ಲೇಬೇಕು ಅಂದ. ಬರುದಿಲ್ಲ ಕಲ ನಾನು ಅಂದ. ಅಣ್ಣ ನಿಂದ ಅಮ್ಮಯ್ಯ ಅಂತೀನಿ, ನಂದೇ ತಪ್ಪಾಯ್ತು, ಅಪ್ಪನಂತೂ ಇಲ್ಲ ಕಣೋ, ನೀನೇ ಅಪ್ಪನ್ ಸಮಾನ ಕಣೋ, ಹಿಂಗ ಅನ್ಬೇಡ ಕಣೋ, ನನ್ ಮಗಳು ಬೇರೆ ನಿನ್ ಮಗಳು ಬೇರೆ ಅಪ್ಪ, ಅವಳ ಮದುವೆ ನೀನ್ ತಾನೇ ಮಾಡ್ಬೇಕು ಬಾರೋ ಅಂದ. ನಾ ಬರುದಿಲ್ಲ ಕಲ ಅಂದ. ಅವ್ರೇನ್ ಕೊಟ್ಟಿದ್ರಲ್ಲ ಕಾಲ್ ಕಟ್ಕೊಬಿಡು ಅಂತ. ಇವನು ಅತ್ತಾಗಿ ತಗೊಂಡೋಗ್ಬಿಟ್ಟು ಯಾರು ಇಲ್ವಲ್ಲ ಅಂತ ಅಪ್ಪನ್ ಕಾಲಿಗೆ ಬಿದ್ಬಿಟ್ಟ. ಅತ್ತಾಗೆ ಎರಡ್ ಕಾಲು ತೆಪ್ಕೊಬಿಟ್ಟು ಅಳು ಶುರು ಆಗ್ಬಿಟ್ಟ, ಬಂದ್ಬಿಡೋಣ ಬಂದ್ಬಿಡೋಣ ಅಂದ. ಇವನಿಗೂ ಯಾಕೋ ಸಿಕ್ಕಳ್ ಚುರುಕಂತು, ತಮ್ಮ ಕಾಲ್ ಕಟ್ಕಣ್ಣಲ್ಲ ಅಂತ. ಅಲ್ಲ ಮತ್ ಇಷ್ಟೆಲ್ಲ ಇರು ನಾವತ್ ಯಾಕ್ಲ ಹಂಗೆಲ್ಲ ಆಡ್ದೆ ನೀನು ಅಂದ. ಏನೋ ಕೈ ಟೈಮ್ ಕೆಟ್ಟಾಗಿತ್ತು ಬಾರೋ ನಿಂದ ಅಮ್ಮಯ್ಯ, ತಪ್ಪಾಯ್ತು ಬಾರೋ, ಆಯ್ತು ಅಲ್ಲ ಮಗ ಬರ್ತೀನಿ ಅಂದ. ಸದ್ಯ ಹಂಗಂದಲ್ಲ, ಕಡ್ದ್ ಬಂದ ಅವನು. ಇವನು ಅದ್ನೇ ಕಾಯ್ತಿದ್ದ, ತಮ್ಮ ಕರೀಲಿ ಹೊಂಟೋಮ ಅಂತ, ಇವನೇನ್ ಕಮ್ಮಿ ಅಲ್ಲ ಹಂಗಂದಲ್ಲ. ಒಳ ಹಾಕೋದದೆ ಬಟ್ಲು ಮಲ್ ಬಿಸಿರು ಕಾಯಿಸ್ ಮಡ್ಗವ್ರೆ, ದಮ ದಮ್ ಉಯ್ಕತ್ತಾವನೆ. ಇವನ್ ಹೆಡ್ತಿ ಅಡ್ಗೆ ಮಲ್ಲಿ ತಬಲೆ ದಬ ದಬನೆ ತಾಕ್ತಾ ಕೂತವಳೆ. ವೈತಿಕನ್ ಹೋಗಪ್ಪ, ನಾಚಿಕೆ ಮಾನ ಮರೋದಿದವನು ವೈತಿಕನ್ ಹೋಗು. ಅವ್ನ್ ಕರ್ದ್ಬಿಟ್ನಂತೆ, ಇವ್ನ್ ಕರ್ದ್ಬಿಟ್ನಂತೆ ಕಿಸ್ ಕಿಸ್ನೆ. ನಿನ್ ತಮ್ಮ ಇಪ್ಪತ್ತು ವರ್ಷದಲ್ಲಿ ಊರ್ ಮುಂಚೆರನ್ ಮಾತು ನಂಗೆ ಇನ್ನೂ ಜ್ಞಾಪನದೆ ಅಂತ ಹೇಳವಳು. ಬೇಕಾ ಈ ದ್ವೇಷ? ಎಷ್ಟು ವರ್ಷ ಬದುಕ್ಬೇಕು ನಾವು? ಯಾರ್ ಶತ್ರು ಯಾರ್ ಮಿತ್ರರಿಲ್ಲಿ? ಅದಕ್ಕೆ ಈ ಜಗತ್ತಲ್ಲಿ ಕೆಟ್ಟವರು ಅಂತ ಯಾರು ಇಲ್ಲ, ಕೆಟ್ಟ ಸಮಯ ಅಂತಿದೆ. ಅದಕ್ಕಲ್ವಾ ನಾವು ತುಂಬಾ ಜನ ಅನ್ಕೊಂಡಿವಿ, ಅಯ್ಯೋ ಇವನಿ ಕೆಲಸ ಮಾಡ್ಬಿಟ್ಟ ಅಂತೀವಿ. ಮಾಡ್ಲೇಬೇಕು, ಗ್ರಹಚಾರ ಅಂತ ಒಂದಿದೆ. ಆ ಗ್ರಹಚಾರ ಬಂದಾಗ ಕೆಟ್ಟದ್ದಾಗ್ತದೆ. ಆದ್ರಿಂದ ಕೆಟ್ಟದ್ದನ್ನೇ ಸಾಧಿಸೋದು ಬೇಡ, ದಿಟ್ಟತನದಲ್ಲಿ ಬದುಕೋಣ. ಮನುಷ್ಯಾಭರಣಂ ರೂಪಂ, ರೂಪಸ್ಯಾಭರಣಂ ಗುಣಂ, ಗುಣಸ್ಯಾಭರಣಂ ಜ್ಞಾನಂ, ಜ್ಞಾನಸ್ಯಾಭರಣಂ ಕ್ಷಮಂ ಅಂತ. ಮನುಷ್ಯನಿಗೆ ರೂಪವೇ ಆಭರಣ, ರೂಪಕ್ಕೆ ಗುಣವೇ ಆಭರಣ, ಗುಣಕ್ಕೆ ಜ್ಞಾನವೇ ಆಭರಣ, ಜ್ಞಾನಿಗೆ ಕ್ಷಮೆ ಆಭರಣ. ಕ್ಷಮಿಸುವಂತ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣ್ಲಿಕ್ಕೆ ಸಾಧ್ಯ ಬಂಧುಗಳೇ. ಆದ್ರಿಂದ ದ್ವೇಷವನ್ನ ದೂರ ಇಡೋಣ, ಪ್ರೀತಿ ಜೊತೆಗೆ ಬದುಕೋಣ, ಮನುಷ್ಯರಾಗೋಣ. ಮಾನವನಾದ್ರೆ ಸಾಲೋದಿಲ್ಲ, ರಾಷ್ಟ್ರಕವಿ ಕುವೆಂಪು ಹೇಳದಾಗೆ ವಿಶ್ವ ಮಾನವರಾಗೋಣ.